ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಕಾಂಗ್ರೆಸ್ಗೆ ಮತ್ತೆ ಸರ್ಕಸ್ ಆಟ ಶುರುವಾಗ್ಬಿಟ್ಟಿದೆ. ಟಿಕೆಟ್ ಹಂಚಿಕೆಯ ವಿಷಯದಲ್ಲಿ ಮುಂಚೆ ವಿಧಾನಸಭೆ ಚುನಾವಣೆಯಲ್ಲಿ ಆದಂತೆಯೇ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಜೊತೆಗೆ ಶಾಸಕರು ಸಚಿವರ ಜೊತೆಗೆ ಸ್ವಲ್ಪ ಗಲಾಟೆಗಳು ಕೂಡ ಅಲ್ಲಲ್ಲಿ ಶುರುವಾಗಿರುವಂಥದ್ದು. ಇನ್ನು ಸ್ಪೆಸಿಫಿಕ್ ಆಗಿ ಐದಾರು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಸಿಎಂ ಮತ್ತು ಡಿಸಿಎಂ ಮಧ್ಯೆನೆ ಜಟಾಪಟಿ ಜೋರಾಗಿದೆ. ಬನ್ನಿ ಹಾಗಾದ್ರೆ ಆ ಕ್ಷೇತ್ರಗಳು ಯಾವ್ಯಾವು, ಯಾರನ್ನ ಶಿಫಾರಸು ಮಾಡ್ತಾ ಇದ್ದಾರೆ, ಇತ್ತ ಕಡೆ ಡಿಸಿಎಂ ಬಳಗದಲ್ಲಿ ಮತ್ತು ಸಿಎಂ ಬಳಗದಲ್ಲಿ ಯಾರ್ಯಾರಿಗೆ ಆ ಟಿಕೆಟ್ಗಳನ್ನ ಕೊಡಬೇಕು ಅನ್ಕೊಂಡಿದ್ದಾರೆ ನೋಡೋಣ.
ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸೀಟಿಗಾಗಿ ಫೈಟ್ ಜೋರಾಗಿದೆ. ವಿಧಾನಸಭೆ ಚುನಾವಣೆಯಂತೆಯೇ ಲೋಕಸಭೆಗೂ ಮೊದಲೇ ಟಿಕೆಟ್ ಘೋಷಣೆ ಮಾಡುವ ಸರ್ಕಸ್ ಕಾಂಗ್ರೆಸ್ಗೆ ಎದುರಾಗಿದೆ. ಆದರೆ ಐದರಿಂದ ಆರು ಕ್ಷೇತ್ರಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆಯೇ ಫೈಟ್ ಜೋರಾಗಿದೆ. ಸ್ಥಳೀಯ ಮಟ್ಟದ ವರ್ಚಸ್ಸು, ಗೆಲ್ಲುವ ತಾಕತ್ತು ಮಿಗಿಲಾಗಿ ಸಿದ್ದು ಟೀಮ್, ಡಿಕೆ ಟೀಮ್ ಎಂಬೆಲ್ಲ ಲೆಕ್ಕಾಚಾರಗಳೇ ಹೆಚ್ಚಾಗ್ತಾ ಇವೆ. ಈ ವಿಚಾರಕ್ಕಾಗಿ ಟಿಕೆಟ್ ಫೈನಲ್ಗಾಗಿ ಕರೆದಿದ್ದಂತಹ ಸಭೆ ವಿಫಲವಾಗಿದೆ. ಟಿಕೆಟ್ ಫೈನಲ್ಗಾಗಿ ಕೇಂದ್ರದಿಂದ ಕೇಂದ್ರದಿಂದ ಬಂದಿದ್ದ ಹರೀಶ್ ಚೌಧರಿ ಜೊತೆ ಸುರ್ಜೇವಾಲಾ, ಡಿಕೆ ಶಿವಕುಮಾರ್ ಪ್ರತ್ಯೇಕ ಮಾತುಕತೆ ನಡೆಸಿದ್ರು. ಇದಕ್ಕೂ ಮುನ್ನ ಸಿಎಂ ಜೊತೆಗೂಡಿ ಸುಮಾರು ನಾಲ್ಕು ಗಂಟೆಗಳ ಕಾಲ ಸುದೀರ್ಘ ಚರ್ಚೆಯನ್ನ ಮಾಡಲಾಗಿತ್ತು. ಆರೇಳು ಕ್ಷೇತ್ರಗಳ ಅಭ್ಯರ್ಥಿ ಆಯ್ಕೆ ಕಗ್ಗಂಟಾಯಿತು. ಬಾಕಿ ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ ಶಿಫಾರಸು ಮಾಡಲಾಗಿದೆ. ಮುಂದಿನ ವಾರ ಮತ್ತೊಂದು ಸಭೆ ನಡೆಸುವ ಸಾಧ್ಯತೆಗಳಿದ್ದು ಅಲ್ಲೇ ಫೈನಲ್ ಆಗಲಿದೆ. ಟಿಕೆಟ್ ಘೋಷಣೆ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದ್ದೇವೆ. ಮೊದಲ ಹಂತದ ಚರ್ಚೆ ಮುಗಿದಿದೆ. ಇನ್ನು ಕೆಲವೊಂದಿನ ಇನ್ನೂ ಕೆಲವೊಂದಿಷ್ಟು ಸುತ್ತಿನ ಚರ್ಚೆ ಅಗತ್ಯವಿದೆ. ಚರ್ಚೆ ಬಳಿಕ ಎಐಸಿಸಿ ಚುನಾವಣಾ ಸಮಿತಿಗೆ ನಾವು ಈ ಎಲ್ಲ ಮಾಹಿತಿಗಳನ್ನ ಕಳುಹಿಸುತ್ತೇವೆ. ಹೈಕಮಾಂಡ್ ಮಟ್ಟದಲ್ಲೇ ತೀರ್ಮಾನ ಆಗಲಿದೆ ಎಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ತಿಳಿಸಿದ್ದಾರೆ. ಆರೇಳು ಕ್ಷೇತ್ರಗಳಲ್ಲಿ ಸಿಎಂ ಡಿಸಿಎಂ ನಡುವೆಯೇ ಫೈಟ್. ಇನ್ನು ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಅಭ್ಯರ್ಥಿ ಆಯ್ಕೆಯಲ್ಲಿ ಫೈಟ್ ಜೋರಾಗಿತ್ತು. ಬೆಂಬಲಿಗರಿಗೆ ಟಿಕೆಟ್ ಕೊಡಲು ಸಿಎಂ ಡಿಸಿಎಂ ಪೈಪೋಟಿ ಜೋರಾಗಿದೆ.
ಇದೇ ರೀತಿಯ ಪೊಲಿಟಿಕಲ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.